ಎಲ್ರಿಗೂ ನಮಸ್ಕಾರ ನಾನು ಯು ಟಿ ಫರ್ಜಾನ ಕಾಂಗ್ರೆಸ್ನ ರಾಜ್ಯ ವಕ್ತಾರೆ ಇವತ್ತು ಕಲ್ಲಡ್ಕ ಪ್ರಭಾಕರ್ ಅನ್ನುವಂತಹ ಒಬ್ಬ ವ್ಯಕ್ತಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಬಹಳ ಅಶ್ಲೀಲವಾದಂತಹ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಏನಂತ ಹೇಳಿದ್ರೆ ಮೈಸೂರಿನಲ್ಲಿ ಅವ್ರದೊಂದು ಧಾರ್ಮಿಕ ಪ್ರೋಗ್ರಾಂ ನಡೆದಿದೆ ಆ ಧಾರ್ಮಿಕ ಪ್ರೋಗ್ರಾಮ್ನಲ್ಲಿ ಅವರ ಒಂದು ತಿರುಳು ನೋಡಿ ಅವ್ರಿಗೆ ಧರ್ಮ ಅನ್ನುವ ಪರಿಕಲ್ಪನೆ ಏನು ಅಂತ ಹೇಳಿದ್ರೆ ಅವರ ಪ್ರಕಾರ ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಅವರಿಗೆ ದಿವಸಕ್ಕೊಂದು ಗಂಡಂದ್ರು ಅಂತ ಅಂದ್ರೆ ಇವರು ಎಂತಹ ಬಾಳ್ತಾ ಇದ್ದಾರೋ ಅಂತಹ ಗಲೀಜ್ ಹೇಳಿಕೆಯನ್ನು ಮುಸ್ಲಿಂ ಮಹಿಳೆಯರ ಬಗ್ಗೆ ನೀಡಿದ್ದಾರೆ ಅದು ಹಿಜಬ್ ವಿಚಾರಕ್ಕೆ ಒಂದು ಪ್ರತಿಕ್ರಿಯೆಯಾಗಿ ಎಷ್ಟು ಕೆಟ್ಟ ಹೇಳಿಕೆ ಇವ್ರನ್ನ ಯಾವ ಇವರು ಇವ್ರು ನಂಬಿದ ದೇವರುಗಳು ನೆಚ್ಚಾರ ಇವ್ರು ಏನ್ ಹೇಳ್ತಾರೆ ರಾಮ ರಾಮ್ ಅಂತ ಹೇಳ್ತಾರೆ ರಾಮನಿಗೆ ಮರ್ಯಾದಾ ಅಂತ ಅಂತ ಹೇಳ್ತಾರೆ ಮಂದಿ ಮಾಡೋ ಅವಮಾನ ಇವರು ಎಂತ ಅಸಹ್ಯವಾದ ಪ್ರಾಣಿಗಳವರು ಒಂದು ಸಮುದಾಯದ ಹೆಣ್ಮಕ್ಳ ಬಗ್ಗೆ ಇಷ್ಟು ಕೀಳ್ಮಟ್ಟದ ಹೇಳಿಕೆಗಳನ್ನ ಕೇಳ ಕೇಳ್ತಾರೆ ಅದಕ್ಕೆ ಅವರವರ ಯೋಗ್ಯತೆಗು ಅನುಸಾರವಾಗಿ ಅವರು ಏನು ಹೇಳಿಕೆ ನೀಡಬಹುದು ಅವ್ರಿಗೆ ಫ್ಯಾನ್ ಫಾಲೋವಿಂಗ್ಗಳು ಇದ್ದಾರಲ್ಲ ಅದು ಅವ್ರನ್ನ ಅಭಿಮಾನಿಸುವವರು ಇದ್ದಾರೆ ಅವ್ರಿಗೆ ಹಿಂದೆ ನಿಲ್ಲೋ ಜನ ಇದ್ದಾರಲ್ಲ ಇವರೆಲ್ಲ ಏನಿದು ಕಥೆ ಅಂತಲೇ ಗೊತ್ತಾಗ್ತಾ ಇಲ್ಲ ಇನ್ನೊಂದು ವಿಚಾರ ಬಹಳ ಬೇಜಾರಾಗೋದು ಅವರ ಹಣೆ ಬರಕ್ಕೆ ತಕ್ಕಂಗೆ ಅವ್ರೇನೋ ಮಾತಾಡಿದ್ರು ಅಂತ ಇಟ್ಕೊಳ್ಳೋಣ ನಮ್ಮ ಮೀಡಿಯಾದವರು ಇದ್ದಾರಲ್ಲ ಈ ಹಿಜಾಬ್ನ ವಿಚಾರಕ್ಕೆ ಎಲ್ಲ ಈ ಹರಕು ಬಾಯಿಗಳ ಹತ್ರ ಹೋಗಿ ಮೈಕ್ ಹಿಡಿಯುತ್ತೆ ಸಿ ಟಿ ರವಿ ಆಗಿರ್ಬೋದು ಈಶ್ವರಪ್ಪ ಆಗಿರ್ಬೋದು ಯತ್ನಾಳ್ ಆಗಿರ್ಬೋದು ಅವ್ರ ಬಗ್ಗೆ ಅವರವರ ಪಾರ್ಟಿಯವರೇ ಹೇಳ್ತಾರೆ ಅವ್ನ ಹಂದಿ ಅವ್ನ ನಾಯಿ ಅವ್ನ ಹುಚ್ಚಿನಾಯಿ ಅವರೇ ಅವರೇ ಇದು ಪ್ರಾಣಿ ಸಂಗ್ರಹಾಲಯದ ಹೆಸರಿಟ್ಕೊಂಡು ಅವರೇ ಹೇಳ್ತಾ ಇದ್ದಾರೆ ನಾವೇನು ಹೇಳೋದಲ್ಲ ಅಂತವ್ರಿಗೆ ಹೋಗಿ ಹೋಗಿ ಮೈಕ್ ಹಿಡಿಯುತ್ತೆ ಈ ಮೀಡಿಯಾದವರು ಕೂಡ ಏನು ಗೊತ್ತಾ ನ್ಯಾಷನಲ್ ಕ್ರೈಮ್ ರಿಪೋರ್ಟ್ ಬ್ಯೂರೋ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರಲ್ಲಿ ಕರ್ನಾಟಕದಲ್ಲಿ ನಲವತ್ತು ಸಾವಿರ ಮಹಿಳೆಯರು ಕಾಣೆಯಾಗಿದ್ದಾರೆ ಅಂತ ಹೇಳುತ್ತೆ ಆ ಮಹಿಳೆಯರೆಲ್ಲ ಯಾರು ಮುಸಲ್ಮಾನ್ರ ಹೆಂಗಸರ ಅದರಲ್ಲಿ ರಿಪೋರ್ಟ್ ಹೇಳುತ್ತೆ ಅದರಲ್ಲಿ ಹೈಯೆಸ್ಟ್ ಇರುವಂಥದ್ದೇ ಹಿಂದೂ ಮಹಿಳೆಯರು ಅಂತ ಮೇಜರ್ ಪ್ರಪೋಷನ್ ಸೊ ನಮಗೆ ಕೂಡ ನಿತ್ಯ ರಾತ್ರಿ ಮಲಗುವಾಗ ನೆನಪಾಗುತ್ತೆ ಅಷ್ಟು ಮಹಿಳೆಯರು ಎಲ್ಲಿಗೆ ಹೋದ್ರು ಅವ್ರನ್ನ ಯಾರು ಅಪಹರಣ ಮಾಡಿದ್ರು ಏನಾಯ್ತು ಅವ್ರ ಕತೆ ಏನಾಗಿರ್ಬೋದು ಅವರೆಲ್ಲ ಬದುಕಿದಾರಾ ಏನು ಅದರಲ್ಲಿ ಟೆನ್ಷನ್ ಆಗುತ್ತೆ ನಮ್ಮಂತ ಜನಸಾಮಾನ್ಯರಿಗೆ ಈ ಮೀಡಿಯಾಗಳು ಅದಕ್ಕೆ ಏನು ಕ್ರಮ ಅದಕ್ಕೆ ಅದಕ್ಕೇನು ನಡೀತಾ ಇದೆ ಇಂಥದಕ್ಕೆ ಅದಕ್ಕೆ ಯಾವ ಪ್ರಶ್ನೆ ಇವ್ರಿಗೆ ಇಲ್ಲ ವರ್ಷಕ್ಕೆ ಮೂರು ವರ್ಷದಲ್ಲಿ ನಲವತ್ತು ಸಾವಿರ ಅಂದ್ರೆ ವರ್ಷಕ್ಕೆ ಹದಿಮೂರು ಸಾವಿರ ಮಹಿಳೆಯರ ಅಪಹರಣ ಆಗಿದೆ ಅಂತ ಆಯಿತು ಅದೆಲ್ಲ ಇವ್ರಿಗೇನು ಮ್ಯಾಟ್ರ್ ಆಗೋದಿಲ್ಲ ರಾಜ್ಯದಲ್ಲಿ ಬರ ಬಂದಿದೆ ಸೆಂಟ್ರಲ್ ಇಂದ ಏನು ತರ್ತೀರಿ ಇಪ್ಪತ್ತೈದು ಎಂ ಪಿಗಳಿದ್ದಾರಲ್ಲ ಇದು ಕತ್ತೆ ಕಾಯ್ಕೊಂಡು ಇದಾರಲ್ಲ ಕೋವಿಡ್ ಟೈಮ್ನಲ್ಲಿ ಇವರು ಹಣೆ ಬರಲು ನೋಡಿದ್ವಿ ಅಲ್ಲ ಕರ್ನಾಟಕ ರಾಜ್ಯಕ್ಕೆ ಏನು ಒಂದು ಇಂಜೆಕ್ಷನ್ ಸಪ್ಲೈ ಇರಲಿಲ್ಲ ಇದು ಆಕ್ಸಿಜನ್ ಸಪ್ಲೈ ಇರಲಿಲ್ಲ ಮದ್ದು ಸಪ್ಲೈ ಇರಲಿಲ್ಲ ಗರ ಬಡದವ್ರಂಗೆಲ್ಲ ಕೂತಿದ್ರಲ್ಲ ಅದನ್ನೆಲ್ಲ ಮೀಡಿಯಾದವ್ರು ಪ್ರಶ್ನೆ ಮಾಡಲ್ಲ ಈ ಕೊಳಕು ಹೇಳಿಕೆಗಳನ್ನು ತೆಗೆಯಕ್ಕೆ ತೆಗೆದು ಹೋಗಿ ಪ್ರಶ್ನೆ ಮಾಡ್ತಾರಲ್ಲ ನಿಜವಾಗ್ಲೂ ಅಸಹ್ಯ ಇದು ಅಸಹ್ಯ ಯಾಕಂತ ಹೇಳಿದ್ರೆ ಇದೇ ಸೌಜನ್ಯ ಅನ್ನುವಂತಹ ಒಬ್ಬ ಹುಡುಗಿನ ಕೊಂದು ತಿಂದು ಹಾಕಿದಾರಲ್ಲ ಅದ್ ಆವಾಗೆಲ್ಲ ಇವ್ರಿಗೇನು ನಾಲ್ಗೆ ಬರಲ್ವಾ ಇವ್ರಿಗೆಲ್ಲ ನಾಲ್ಗೆ ಇಲ್ವಾ ಈ ಹೇಳಿಕೆಗಳನ್ನ ಕೊಡ್ತಾರಲ್ಲ ಈ ಹರಕುಬಾಯಿಗಳು ಅದೆಲ್ಲ ಅವ್ರಿಗೆ ಆವಾಗೆಲ್ಲ ಸತ್ತಂಗೆ ಕೂತಿರ್ತಾರೆ ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತ್ರ ಇಷ್ಟು ಅಶ್ಲೀಲ ಅಂದ್ರೆ ಏನು ಬೇಕಾದ್ರೂ ಹೇಳ್ಕೊಂಡು ದಕ್ಕಿಸ್ಬೋದು ಅಂತ ಇನ್ನು ಇದೇ ಸ್ಟೇಟ್ಮೆಂಟನ್ನು ದಯವಿಟ್ಟು ಈ ವಿಡಿಯೋಗಳನ್ನು ಕೇಳ್ಕೋರು ಯೋಚನೆ ಮಾಡಿ ನಾನು ಯಾವ ಜಾತಿ ಸಮುದಾಯಗಳನ್ನ ಹೆಸರು ಹೇಳಲ್ಲ ನನ್ನ ಸಂಸ್ಕಾರ ಅದಕ್ಕೆ ಬಿಡಲ್ಲ ಯಾವುದಾದ್ರೂ ಒಂದು ಸಮುದಾಯದ ಹೆಸರಿಟ್ಕೊಂಡು ಉದಾಹರಣೆಗೆ ಏನೋ ಒಂದು ಹೆಚ್ಕೊಂಡು ಅವರು ಹೆಂಗಸರಿಗೆ ದೇವಸ್ಥಾನ ಗಂಡ ಅಂತ ಹೇಳಿದರೆ ರಾಜ್ಯದಲ್ಲಿ ಏನಾಗಿರ್ತಿತ್ತು ಅದರ ಮೇಲೆ ಹೇಳೋದು ಮುಸ್ಲಿಮರು ಭಯೋತ್ಪಾದಕರು ಅಂತ ನಿಜವಾದ ಭಯೋತ್ಪಾದಕರು ಇವರೇನೆ ರಾಜ್ಯದಲ್ಲಿ ಒಂದು ದಿವಸ ಯಾರು ನೆಮ್ಮದಿಯಿಂದ ಬಾಳ್ಬಾರ್ದು ಪ್ರತಿ ದಿವಸ ಎಲ್ಲ ಯುವಶಕ್ತಿ ಈ ಕಚರಾಗಳ ಹಿಂದೆ ಹೋರಾಟಕ್ಕೆ ಬೀಳಬೇಕು ಅನ್ನೋದೇ ಇವ್ರ ಉದ್ದೇಶ ಎಲ್ಲ ಯುವ ಶಕ್ತಿ ನಮ್ಮ ಯಾವುದೇ ಒಂದು ಪ್ರಗತಿಯ ಕಡೆಗೆ ಅಥವಾ ರಾಜ್ಯ ಕಟ್ಟೋನ ಕಡೆಗೆ ಸುಭಿಕ್ಷತೆಯ ಕಡೆಗೆ ಅವರವರ ಜೀವನ ಡೆವಲಪ್ಮೆಂಟ್ ಕಡೆಗೆ ಆ ಶಕ್ತಿ ಮಾನವ ಶಕ್ತಿ ಹೋಗ್ಲಿಕ್ಕೆ ಇವರು ಬಿಡೋದಿಲ್ಲ ಇವ್ರೇನೋ ಕೊಳಕು ಕೊಳಕು ಮಾತಾಡ್ತಾ ಇರೋದು ಉಳಿದವ್ರಿಗೆಲ್ಲ ಅವರ ವಿರುದ್ಧ ಹೋರಾಟ ಮಾಡೋ ಕೆಲಸ ಇದು ಇಲ್ಲಿಗೆ ಕೊನೆ ಆಗಬೇಕು ನಾನು ಹೇಳೋದು ಕಾಂಗ್ರೆಸ್ ಆಗಿರಲಿ ಅಥವಾ ಕಾಂಗ್ರೆಸ್ನ ವ್ಯಕ್ತಿಗಳಾಗಿರಲಿ ಎಲ್ಲ ತಾಲೂಕು ತಾಲೂಕು ಹಂತದಿಂದ ಎಲ್ಲರೂ ಇವರ ಮೇಲೆ ಕೇಸ್ ಹಾಕಬೇಕು ಇನ್ನು ಮುಂದೆ ಹೀಗೆ ಬೊಗಳದಂಗೆ ಯಾರು ಕೂಡ ಈ ರೀತಿಯಾಗಿ ಅನ್ ಬರೇ ಮುಸ್ಲಿಂ ಮಹಿಳೆಯರ ಬಗ್ಗೆ ಮಾತ್ರ ಅಲ್ಲ ಯಾವ ಮಹಿಳೆಯರ ಬಗ್ಗೆಯೂ ಈ ರೀತಿ ಅಸಹ್ಯವಾದ ಹೇಳಿಕೆ ಕೊಡದ ರೀತಿಯಲ್ಲಿ ಇದಕ್ಕೆ ತಕ್ಕದಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಶ್ರೀ ಸಿದ್ದರಾಮಯ್ಯರವರಲ್ಲೂ ನಾನು ಹೇಳುವಂಥದ್ದು ಇಂಥವರನ್ನು ತಕ್ಷಣ ಬಂಧಿಸಿ ಇವ್ರಿಗೆ ಒಂದು ಅಟ್ಲೀಸ್ಟ್ ಇಷ್ಟು ಅವ್ರಿಗೆ ಒಂದು ಭಯ ಹುಟ್ಟಿಸದೇ ಇದ್ರೆ ಅವ್ರಿಗೊಂದು ಅಂದರೆ ಬಹಳ ಬಂಡವಾಳು ಬಾಳ್ತಾ ಇದ್ದಾರೆ ಒಂದು ಸಮಾಜಕ್ಕೆ ಇವರಲ್ಲ ಮಾರಕ ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಹಿಂದೂ ಸಮಾಜಕ್ಕೆ ಇವರು ಮಾರಕ ಯಾವುದೇ ಸಮುದಾಯ ಇರಲಿ ಅಲ್ಲಿನ ಲೀಡರ್ಗಳು ಅಂತ ಅನ್ನಿಸ್ಕೊಂಡವರು ಇನ್ನೊಂದು ಸಮುದಾಯದ ಬಗ್ಗೆ ಕೆಟ್ಟ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದರೆ ಫಸ್ಟ್ ಅವ್ರನ್ನ ಬಹಿಷ್ಕರಿಸಬೇಕಾಗಿರೋದು ಆಯಾ ಧರ್ಮದವರು ಹಾಗಾಗಿ ಇವರು ಇವರ ಮೇಲೆ ಎಲ್ಲರೂ ಕೇಸ್ ಜಡಿದ್ರು ಒಳಗೆ ಹಾಗೆ ಮಾಡಬೇಕು ಅಂತ ನಾನು ಹೇಳ್ತೀನಿ ನಿಜವಾದ ಭಯೋತ್ಪಾದಕರು ಯಾವತ್ತಿಗಿದ್ರು ಇವರೇನೆ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ